ಸಿದ್ದು ಡಿಕೆಶಿ ಇಬ್ಬರ ಜಗಳ, ಮೂರನೆಯವರಿಗೆ ಲಾಭ. ಆ ಮೂವರು ಇವರೇ: ಸಿದ್ದು, ಡಿಕೆಶಿ, ಖರ್ಗೆ. ಸಿಎಂ ಕುರ್ಚಿ ಯುದ್ಧದಲ್ಲಿ ಗೆಲ್ಲಲು ಸಿದ್ದು ಪ್ಲಾನ್ ಏನು? ಸಿಎಂ ಸಿದ್ದರಾಮಯ್ಯ ಬಣ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಬಣಗಳ ಬಡಿದಾಟದಿಂದ ಸುಸ್ತಾಗಿರುವ ಕಾಂಗ್ರೆಸ್ ಹೈಕಮಾಂಡ್ ಇಬ್ಬರ ನಡುವಿನ ಜಗಳಕ್ಕೆ ಮದ್ದು ಎರೆಯೋದಕ್ಕೆ ಮುಂದಾಗಿದೆ ಎನ್ನಲಾಗ್ತಿದೆ. ರಾಜ್ಯ ಮುಖ್ಯಮಂತ್ರಿ ಪದವಿಗೆ ಮೂರನೆಯವರು ಬಂದು ಕೂರಬಹುದು ಅಂತ ಹೇಳಲಾಗ್ತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಬೆಳಗ್ಗೆ ಎದ್ರೆ ಬಣ ಬಡಿದಾಟ ಪಾಲಿಟಿಕ್ಸ್ ನಡೀತಾನೆ ಇದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಬಣಗಳ ನಡುವೆ ಪೈಪೋಟಿ ಎದ್ದಿದ್ದು, ಉಭಯ ಟೀಮ್ಗಳ ನಡುವೆ ಏಟು ಎದಿರೇಟು ಪಾಲಿಟಿಕ್ಸ್ ಮುಂದುವರೆದಿದೆ. ಸಿದ್ದರಾಮಯ್ಯ ಬಣ ಇನ್ನೊಂದಿಷ್ಟು ಡಿಸಿಎಂ ಪೋಸ್ಟ್ಗಳನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಡಿಕೆಶಿ ಬಣ ಒಕ್ಕಲಿಗ ಸಿಎಂ ಆಗಲಿ ಅಂತ ತಿರುಗೇಟು ನೀಡ್ತಾ ಇದ್ದಾರೆ. ಈ ಬಣ ಬಡಿದಾಟದಿಂದ ಹೈಕಮಾಂಡ್ ಗರಂ ಆಗಿದೆ. ಉಭಯ ಬಣಗಳ ಜಗಳದಲ್ಲಿ ಮೂರನೆಯ ವ್ಯಕ್ತಿಗೆ ಲಾಭ ಆಗಲಿದೆಯಾ ಎಂಬ ಕುತೂಹಲ ಮೂಡಿದೆ. ಹಲವಾರು ವರ್ಷಗಳಿಂದ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟು ಕಾಯ್ತಾ ಇದ್ದ ವ್ಯಕ್ತಿಗೆ ಈ ಬಾರಿ ಅವಕಾಶ ಪಕ್ಕಾ ಅಂತ ಹೈಕಮಾಂಡ್ ಮೂಲಗಳು ಹೇಳ್ತಾ ಇದ್ದಾವೆ. ಸಿದ್ದರಾಮಯ್ಯ ಎರಡೂವರೆ ವರ್ಷವನ್ನ ಪೂರೈಸಿದ ಬಳಿಕ ರಾಜ್ಯದಲ್ಲಿ ಆ ಭಾರಿ ಬದಲಾವಣೆಯಾಗುವ ಸಾಧ್ಯತೆಯಿದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾಜ್ಯ ರಾಜಕಾರಣದಲ್ಲಿ ಈ ಪಲ್ಲಟ ಆಗಬಹುದು. ಅತ ಡಿಕೆ ಶಿವಕುಮಾರ್ ಸಿಎಂ ಆಗುವುದನ್ನ ಸಿದ್ದರಾಮಯ್ಯ ಬಣ ವಿರೋಧ ಮಾಡದಾಗಿದೆ. ಸಿದ್ದರಾಮಯ್ಯ ಮುಂದುವರಿಯಲು ಡಿಕೆಶಿ ಬಣ ಬಿಡಲಾರದು. ಹೀಗಾಗಿ ಹೈಕಮಾಂಡ್ ನಿಷ್ಠಾವಂತ ವ್ಯಕ್ತಿಗೆ, ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತನಾದ ವ್ಯಕ್ತಿಗೆ ಮಣೆ ಹಾಕುವ ಸಾಧ್ಯತೆ ಇದೆ. ಅಂಥವರು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಿಟ್ರೆ ಬೇರೆ ಯಾರೂ ಅಲ್ಲ. ಸಿದ್ದು ಡಿಕೆಶಿ ಕೈತಪ್ಪಿದ ಹುದ್ದೆ ಸದ್ಯ ರಾಜ್ಯ ರಾಜಕಾರಣದ ಅತಿ ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಸಿಗುವುದು ಬಹುತೇಕ ಪಕ್ಕಾ ಆಗಿದೆ. ಅತ್ತ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ದಿನೇ ದಿನೇ ಗಟ್ಟಿಗೊಳ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಇದು ಧನಾತ್ಮಕ ಫಲಿತಾಂಶ ತಂದುಕೊಟ್ಟ ಬಳಿಕ ಮೈತ್ರಿ ಇನ್ನಷ್ಟು ಬಿಗಿಯಾಗಿದೆ. ಲಿಂಗಾಯತ ಹಾಗೂ ಒಕ್ಕಲಿಗ ವೋಟ್ ಬ್ಯಾಂಕ್ ಮೈತ್ರಿಗೆ ಗಟ್ಟಿಯಾದ್ರೆ ರಾಜ್ಯ ಕಾಂಗ್ರೆಸ್ಗೆ ತೀವ್ರವಾದಂತಹ ಹಾನಿಯಾಗಲಿದೆ. ಈ ಮೈತ್ರಿ ಗಟ್ಟಿಯಾಗದಂತೆ ಬ್ರೇಕ್ ಹಾಕುವುದಕ್ಕೆ ಇದು ಅನಿವಾರ್ಯವಾಗಿದೆ. ಲಿಂಗಾಯತ ಒಕ್ಕಲಿಗ ಮತ ಬ್ಯಾಂಕ್ಗೆ ಪರ್ಯಾಯವಾಗಿ ದಲಿತ ಸಮುದಾಯಕ್ಕೆ ಮಣೆ ಹಾಕಿ ದಲಿತ ಸಮುದಾಯದ ವೋಟ್ ಗಟ್ಟಿ ಮಾಡಿಕೊಳ್ಳೋದಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಖರ್ಗೆಗೆ ಅಧಿಕಾರ ನೀಡೋದರ ಮೂಲಕ ಅಹಿಂದ ವರ್ಗಕ್ಕೆ ಅಧಿಕಾರ ಕೊಟ್ಟೆವು ಎನ್ನುವ ಸಂದೇಶ ರವಾನೆ ಮಾಡುವುದು, ಆ ಮೂಲಕ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಗೆ ಟಕ್ಕರ್ ಕೊಡುವ ಪ್ಲಾನ್ನಲ್ಲಿ ಹೈಕಮಾಂಡ್ ಇದೆ. ಹಾಗಾಗಿ ಇಬ್ಬರ ಜಗಳ ಮೂರನೆಯವನಿಗೆ ಲಾಭವಾದರೂ ಅಚ್ಚರಿಯಿಲ್ಲ ಎಂದು ಕಾಂಗ್ರೆಸ್ ಮೂಲಗಳು ಹೇಳುತ್ತಾ ಇವೆ.